ಸೈಡ್ ಸೈಡ್ ಬೇಡ. ಹಾಂ, ಹೋಗ್ರಿ.
ಏಯ್ ಬಾಬುಕ್ಕ ಕರ್ಕೊಂಬಂದ್ ನೋಡಲ್ಲ, ಈಗ ಬಾಬು ಹೇಳಿದ್ದಾನ ಅಲ್ಲಿಗೆಲ್ಲ ಹೋಗೋದು ಫಸ್ಟ್, ಎಲ್ಲಿಗ ಹೋಗೋದಾ? ಏನ್ ಬಾಬಾ?
ಆಂಜನೇಯ ಮೊದಲು ಪೂಜೆ ಮಾಡ್ತಾ ಇದ್ರಂತೆ, ಮಧ್ಯಾಹ್ನ ಮುಸ್ಲಿಮ್ಸ್ ಬಂದ್ರೆ ಡೆಮಾಲೇಷನ್ ಮಾಡಿ ಮಾಡ್ತಾ ಇದ್ದಾರೆ.
ಹಾ
ನಾನು ಹೋಗಿ
ಸ್ಟಾಪ್ ಮಾಡ್ಸೋರಂತ ಇರಪ್ಪಿ ಒಂದ್ ನಿಮಿಷ. ಏನೋ ಮಾಡೋರು ಇಲ್ಲಿ. ಓ ಒಳ್ಳೆ ಮಾತಾಡಿದೆ, ಮುಟ್ಬಾರ್ದ ಅದು ನಮ್ಮ ಅಮ್ಮನ್ ಬೆಳೆದಿರೋದಲ್ಲಿ ಅಲ್ಲಮ್ಮ. ಹ್ಮ್ ಬಾಬು ಕೊಡು. ಹಾಯ್ ರಾಜ್, ಬರ್ರಿ. ಬರ. ಏ ನನ್ನ ಫೋನ್ ಹೋಗೋದು ಅಲ್ಲೇ, ನೀನು ನಿದ್ದೆ ಮಾಡೋ ಬರೋ. ನೀವು ಕೆಲಸ ಮಾಡೋ, ನಾವಲ್ಲ. ನಾವೇ ಬಂದು ಅಷ್ಟೇ ಸ್ಟೈಲ್ ಫೋಟೋ ಹಾಕೊಂಡು ಹೋಗ್ತೀವಿ ಅಲ್ಲ ರಾಜ್ಕುಮಾರ್?
ನಿಧಾನ ನಿಧಾನ.
ಇರೋದು ಜೀವ ಕೆಲಸ ಮಾಡೋದು ಅಲ್ಲ ನಮ್ಮ ಹುಡುಗರು ಹಾಕಪ್ಪ. ಇದೇ ರೇಟ್ ಕೊಡ್ಬೇಕಾ? ಐದು ಸತಿ ಹಾಕಪ್ಪ. ಹ್ಞೂ ಸಾಕು ಬಾ, ಕೊಡು, ಸಾಕು ಬಿಡಪ್ಪ. ತಗೊಳ್ಳಿ. ದೊಡ್ಡ ದೇವಸ್ಥಾನ ಆಗಲಿಯಪ್ಪ ಇಲ್ಲೇ ಅಲ್ವಾ? ಇಲ್ಲ ಹೆಂಗ್ ಮುಳ್ಳುಗ್ಲು ಬಾಬುಗೆ ಏ ಮಾಡಪ್ಪ. ಹ್ಞೂ ನಿಂತ್ಕೊಳ್ಳಿ ಬಾಬು, ಆಯ್ತು. ಏ ಬರಪ್ಪ, ಹಾಂ ಫೋಟೋ ಹೊಡಿಲ್ಲ. ಬಾ ಬೇರೆ ನೋಡಿ ದೇವಸ್ಥಾನ ಕೊಡು. ರಾಜ್ಕುಮಾರ್ ಜೊತೆಗೆ ಇರ್ಬೇಕಪ್ಪ, ಜೊತೆಗ ಅದೇ ಹಾಂ, ಕೋಲಾರ ಕಸಬಾ ಹೋಬಳಿ ಸಂಗೊಂಡಳ್ಳಿ ಗ್ರಾಮದಲ್ಲಿ ಒಂದು ದೇವ ನಾಗದೇವತೆ ಇತ್ತು.
ಸರ್.
ಅದನ್ನು ಇಲ್ಲಿ ನಮ್ಮ ಯುವಕರೆಲ್ಲ ಸೇರಿ, ನಮ್ಮ ಪಿಳ್ಳಪ್ಪ, ನಾರಾಯಣ ಸ್ವಾಮಿ, ಅರುಣ್, ಹರೀಶು ಇವರೆಲ್ಲ ಸೇರಿ ಒಂದು ದೇವಸ್ಥಾನ ಕಟ್ಟಬೇಕಂತ ಇದು ಮಾಡಿದ್ರು. ಕೋಲಾರ ಕಸಬಾ ಸರ್ಕಲ್ ಇನ್ಸ್ಪೆಕ್ಟರ್ ಪಾಪ ನಮ್ಮ ಕಾಂತರಾಜ್ ಕೂಡ ತುಂಬ ಇವ್ರು ಬಂದು ಸಪೋರ್ಟ್ ಮಾಡಿ, ಯಾಕಂದರೆ ಇಲ್ಲಿ ಯಾವ ಒಬ್ಬ ಇಲ್ಲಿ ಇಲ್ಲಿಗಲ್ ಲೇಔಟ್ ಮಾಡ್ತಾವ್ರೆ ಇಲ್ಲಿ. ಇದು ಸುಮಾರು ನೂರಾರು ವರ್ಷಗಳಿಂದ ಅಲ್ಲಿ ಉದ್ಭವ ಆಗಿರೋಂಥ ದೇವರದು. ಕಾರಣಕ್ಕೆ ಪಾಪ ಸ್ಥಳೀಯ ಯುವಕರೆಲ್ಲ ಸೇರಿ ಆ ದೇವಸ್ಥಾನದ ಇವತ್ತು ಗುದ್ಲಿ ಪೂಜೆ ಮಾಡಿ ದೊಡ್ಡದಾಗಿ ಒಂದು ದೇವಸ್ಥಾನ, ಓಂಶಕ್ತಿ ದೇವಸ್ಥಾನ ಮತ್ತು ನಾಗಮ್ಮನ ದೇವಸ್ಥಾನ ಕಟ್ಟಬೇಕಂತ. ಯಾಕಂದ್ರೆ ಲಾವು ಇದೆ. ಅವತ್ತು ಜೆ ಸಿ ಬಿ ಅಡ್ಡ ಬಿದ್ದ ಅವನ ಪೀಸ್ಗಳು ಮಾಡಾಕಿದ್ದಾರೆ ಅಲ್ಲಿ. ಅದು ಮತ್ತೆ ನಾನು ಮತ್ತೆ ಅವತ್ತು ಪೂಜೆ ಮಾಡೋದ್ಮೇಲೆ ಮತ್ತೆ ಇನ್ನೊಂದ್ಸತಿ ಹಾವು ಬಂದೋಗಿತ್ತು. ಅದು ಲೈವ್ ಪಾಪ ರೆಕಾರ್ಡ್ ಮಾಡಿದ್ದಾರೆ. ಅದಕ್ಕೆ ಕೋಲಾರದ ಜನ ಎಲ್ಲ ಹಿಂದೂ ಪರ ಜನಗಳೆಲ್ಲ ಬಂದು ಇವತ್ತು ನಮ್ಮ ರಾಜ್ಕುಮಾರ್ ಬಂದು ಪಾಪ ಪೂಜೆಗೆ ಬಂದಿದ್ರು. ಎಲ್ಲ ಬಂದು ನಾವು ನಮ್ಮ ಸಾಮಾ ಬಾಬು ಅವರು ಎಲ್ಲ ಬಂದು ಪೂಜೆ ಮಾಡಿ ತಮ್ಮ ಕೈಲಾಗಿದ್ದಷ್ಟು ಎಷ್ಟು ಚೆನ್ನಾಗಲಿ ಒಂದು ರೂಪಾಯಿಂದ ಲಕ್ಷ ರೂಪಾಯಿವರೆಗೂ ನೀವು ಇದಕ್ಕೆ ಒಂದು ದೇಣಿಗೆ ಹಾಕಿಕೊಟ್ರೆ ಅಲ್ಲೇ ಒಂದು ಫೋನ್ಪೇ ನಂಬರ್ ಕೂಡ ಹಾಕಿದ್ದಾರೆ. ನಾನು ನನ್ನ ಕೈಲಾಗಿದ್ದು ಧನ ಸಹಾಯ ಮಾಡಿದ್ದೀನಿ, ನೀವು ಕೂಡ ಮಾಡಿ. ಯಾಕಂದರೆ ಈ ಥರ ಸ್ಮಾರಕಗಳು ಇಲ್ಲಿ ಸಿಗಲ್ಲ. ಈ ಥರದ್ದು ಎಲ್ಲೋ ದೇವಸ್ಥಾನ ಇಲ್ದಿದ್ದ ಕಡೆ ದೇವಸ್ಥಾನ ಕಟ್ಟೋದಲ್ಲ, ಹಳೇ ಪುರಾತನವಾದಂಥ ನವಗ್ರಹಗಳ ದೇವಸ್ಥಾನ ಇದೆ. ಮತ್ತೆ ಒಂದು ಉದ್ಭವ ಮೂರ್ತಿ ಕೂಡ ಇದೆ. ಕಾರಣಕ್ಕೆ ಇಲ್ಲಿ ಮತ್ತೆ ಇಲ್ಲಿ ಬಂದವ್ರಿಗೆ ಎಲ್ಲರಿಗೂ ಒಳ್ಳೇದಾಗ್ತದೆ. ಆ ಕಾರಣಕ್ಕೆ ಎಲ್ಲರೂ ಬಂದು ಈ ತಾಯಿ ಕೃಪೆಗೆ ಪಾತ್ರ ಆಗಬೇಕು. ತಾಯಿ ಓಂ ಶಕ್ತಿ ದೇವಸ್ಥಾನ ಕೂಡ ಕಟ್ತಾ ಇದ್ದಾರೆ. ಯುವಕರೆಲ್ಲ ಏನು ಕಲ್ಮಶ ಇಲ್ಲ ಅಂತ ಯುವಕರೆಲ್ಲ ಸೇರಿ ಒಂದು ತಂಡ ಸೇರಿ ಇದು ಮಾಡ್ತಾ ಇರೋದು. ಅವ್ರಿಗೆಲ್ಲ ಒಳ್ಳೇದಾಗಬೇಕು. ನೀವು ಕೂಡ ಅವ್ರನ್ನ ಆಶೀರ್ವದಿಸ್ಬೇಕಂತ ನಮ್ಮಲ್ಲಿ ನಮ್ಮ ಮನವಿ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.